ತರಿತ ಗಿಟ ಝೂತ ಝೂತ ತರಿತಡ ಜುಡೂರಿಮಿ ತರಿ ಝಂ ತ ಝಂ ತರಿತ ಕಿಟ ಝಂ ತ ಝಂ ತರಿತ ಕಿಟ ಝಂ ತ ಝಂ ತ ತರಿತಡ ಜುಡೂರಿಮಿ ತರಿತ ಕಿಟ ಝಂ ತ ಝಂ ತರಿತ ಕಿಟ ಝಂ ತ ಝಂ ತರಿತ ಕಿಟ ಝಂ ತ ಝಂ ತ ತರಿತಡ ಜುಡೂರಿಮಿ ತರಿತ ಕಿಟ ಝಂ ತ ಝಂ ತರಿತ ಕಿಟ ಝಂ ತ ಝಂ ತರಿತ ಕಿಟ ಝಂ ತ ಝಂ ತ ತರಿತಡ ಜುಡೂರಿಮಿ ತರಿತ ಕಿಟ ಝಂ ತ ಝಂ ತರಿತ ಕಿಟ ಝಂ ತ ಝಂ ತರಿತ ಕಿಟ ಝಂ ತ ಝಂ ತ ತರಿತಡ ಜುಡೂರಿಮಿ ತರಿತ ಕಿಟ ಝಂ ತ ಝಂ ತರಿತ ಕಿಟ ತರಿತಡ ಜುಡೂರಿಮಿ ತರಿತ ಕಿಟ ಝಂ ತ ಝಂ ತರಿತ ಕಿಟ ಝಂ ತ ಝಂ ತರಿತ ಕಿಟ ಝಂ ತ ಝಂ ತ ತರಿತಡ ಜುಡೂರಿಮಿ ತರಿತ ಕಿಟ ಝಂ ತ ಝಂ ತರಿತ ಕಿಟ ಝಂ ತ ಝಂ ತರಿತ ಕಿಟ ಝಂ ತ ಝಂ ತ ತರಿತಡ ಜುಡೂರಿಮಿ ತರಿತ ಕಿಟ ಝಂ ತ ಝಂ ತರಿತ ಕಿಟ ಝಂ ತ ಝಂ ತರಿತ ಕಿಟ ಝಂ ತ ಝಂ ತ ತರಿತಡ ಜುಡೂರಿಮಿ ತರಿತ ಕಿಟ ಝಂ ತ ಝಂ ತರಿತ ಕಿಟ ಝಂ ತ ಝಂ ತರಿತ ಕಿಟ ಝಂ ತ ಝಂ ತ ತರಿ ಧಡ ಝುಡು ಧಿಮಿ ತರಿ ಧಗಿಟ ಜೌ ತ ಜೌ ತ ಜೌ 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 ತ ಜೌ ಜೌ ತ ಜೌ ತ ಜೌ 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 ತ ಜೌ ತ ಜೌ ಜೌ ತ ಜೌ ತ ಜೌ ಜೌ ತ ಜೌ ತ ಜೌ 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 ಸರಿ ಬ ನಿ ಬ ಮ ಗ ಪ ಮ ಗ ರಿ ಮ ಗ ರಿ ಸ ಸಾ ಸ ನಿ ಬ ಮ ನಿ ಬ ಮ ಗ ಪ ಮ ಗ ರಿ ಮ ಗ ರಿ ಸ ಸಾ ಸ ನಿ ಬ ಮ ನಿ ಬ ಮ ಗ ಪ ಮ ಗ ರಿ ಸ ಗ ರಿ ಪ ಮ ಮ ಗ ಗ ರಿ ಸ ರಿ ಮ ಪ ನಿ ಬ ಪ ಮ ಮ ಗ ರಿ ಮ ಪ ನಿ ರಿ ಸ ದ ನಿ ರಿ ಬ ಮ ಪ ನಿ ಸ ಮ ಗ ಗ ರಿ ರಿ ಸ ನಿ ತ ರಿ ತ ತ ತರಿ ಗಿಡ ದೊಂ ದತ್ತ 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 ತರಿ ದತ್ತ ತರಿ ಗಿಡ ದೊಂ ದತ್ತ ದತ್ತಾಂ ದತ್ತಾಂ ತರಿ ದತ್ತಾಂ ತರಿ ಗಿಡ ದೊಂ ದತ್ತಾಂ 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 ತಧೀಂ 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 ತಕಧೀಂ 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 ತಕಿಟಧೀಂ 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 ತರಿಗಿಣದೋ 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 ಜೌದ ತತ್ತಿಗಿಣದೋ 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 ಜೌದ ತದ್ಧಿ ತದಿಗಿಣತುಂ ತಧಿ ತದಿಗಿಣತುಂ ತಧಿ ತದಿಗಿಣತುಂ ಜೌ ತ ಜೌ ತರಿದ ಗಿಡ ಜೌ ದ ಜೌ ತರಿದ ಗಿಡ ಜೌ ದ ಜೌ ತ ತರಿದ ಡ ಝುಡು ದಿಮಿ ತರಿದ ಗಿಡ ತಾ.
ಪುಷ್ಪಕ ವಿಮಾನ ಪುಷ್ಪಕ ವಿಮಾನ ಸ್ವರ್ಣಲಂಕೆಯ ವಾಹನಾಗಾರದಲ್ಲಿ ತೂಷ್ಣೀಂ ಇರುವೆನ. ಸ್ವರ್ಣಲಂಕೆಯ ವಾಹನಾಗಾರದಲ್ಲಿ ತೂಷ್ಣೀಂ ಇರುವೆನ. ವಿಶ್ವಕರ್ಮನ ವಿಸ್ಮಯದ ನಿರ್ಮಿತಿಗೆ ನಾನೇ ನಿದರ್ಶನ. ವಿಶ್ವಕರ್ಮನ ವಿಸ್ಮಯದ ನಿರ್ಮಿತಿಗೆ ನಾನೇ ನಿದರ್ಶನ. ನೆಲವು ಸ್ಫಟಿಕವು.
ಈಗ ರಾಮ ನಿನಗಾಂ ಋಣಿ ಅನ್ನುವಂತಹ ಸರದಿ ಕೋದಂಡದ್ದು. ಸರಯೂ ನದಿಯಲ್ಲಿ ರಾಮ ಇಳಿದು ಹೋಗ್ತಾ ಇದ್ದಾನೆ. ರಾಮ ನಿರ್ಯಾಣದ ಸಮಯದಲ್ಲಿ ಅವನ ದರ್ಭಾಗ್ರಹಸ್ಥನಾಗಿದ್ದಾನೆ. ಕೋದಂಡ ಇಲ್ಲ, ಕೋದಂಡ ರಾಮನಲ್ಲಿ ಕೋದಂಡ ಇಲ್ಲ. Ramayana ದಲ್ಲಿ ಅವನ ಆಯುಧಗಳು ಹಿಂಬಾಲಿಸ್ತಾವೆ ಅಂತಿದೆ. ಇದು ಒಂದು ಒಳದಾರಿಯಲ್ಲಿ ಮಾಡಿದಂತಹ ಒಂದು ಕಲ್ಪನೆ. ಕೋದಂಡದ ಅನಿಸಿಕೆ ಹೀಗೆ ಬರ್ತದೆ: ಮರೆಯಾದೆ ಏನು, ಹೋಗಿಬಿಟ್ಟಿದ್ದಾನವ. ಮರೆಯಾದೆ ಏನು ಮರ್ಯಾದಾ ಪುರುಷ ರಾಮ. ಸರಯೂ ಸರಿತ್ ಪಥಕ್ರಮಣ ವಿಧಿಯಲ್ಲಿ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇದ್ದಾನೆ, ಹೋಗ್ತಾ ಇದ್ದಾನೆ, ಹೋಗ್ತಾ ಇದ್ದಾನೆ. ಮರೆಯ ಮರೆಯನು ರಾಮನು ಎಂದು ನಂಬಿಹ ನನ್ನ ತೊರೆದು ತೆರಳಿದೆ ಎನಲೆ ದುಡುಕಿನಲ್ಲಿ. ನೀನು ಮರ್ತು ಬಿಟ್ಟೆ ಅಂತ ಹೇಗೆ ಹೇಳಲಿ ನಾನು, ಹೇಳಿಯಾಗಿದೆ, ಹೇಗೆ ಹೇಳಲಿ. ನಿನ್ನ ತೋಳಾಸರೆಯು ಸೀತೆಗೂ ತಪ್ಪಿತಲ, ನನ್ನ ಪುಣ್ಯವೋ ಮುಗಿಲಿಗಿಂತಲೂ ಮುಗಿಲು. ಸೀತೆಗೆ ವಿಯೋಗ ಇದ್ದಿತ್ತು ಅವಳು ಅಶೋಕವನದಲ್ಲಿ ಇರುವಷ್ಟು ಒಂದು ವರ್ಷದಲ್ಲಿ. ಆದರೆ ನಿನ್ನ ತೋಳಾಸರೆಯು ಸೀತೆಗೂ ತಪ್ಪಿತಲ, ನನ್ನ ಪುಣ್ಯವೋ ಮುಗಿಲಿಗಿಂತಲೂ ಮುಗಿಲು. ಕಣ್ಗಾಪಿನಲ್ಲಿ ರಾತ್ರಿಂದಿವವು ನೀ ಕಾದೆ ಅವಚಿಕೊಂಡು ಎನ್ನ ಬಾಹ್ವಗ್ರದಲ್ಲಿ. ಯಾವತ್ತೂ ನನ್ನನ್ನು ಅಪ್ಕೊಂಡಿದ್ದಿ ನೀನು ಅಂತ. ಎಂದು ನನ್ನನ್ನು ಒಪ್ಪಿ ಒಪ್ಪಿದೆಯೋ ಮರೆತಿಹುದು. ರಾಮ ಯಾವತ್ತು ನನ್ನನ್ನು ಒಪ್ಪಿದ್ದಾನೆ ಅಪ್ಪಿದ್ದಾನೆ ನೆನಪಾಗ್ತಾ ಇಲ್ಲ. ನೀನು ಬೆಳೆದಂತೆಯೇ ಬೆಳೆದೇನೆ ನಾನು. ದಶರಥನು ಕೌಶಿಕಗೆ ನಿನ್ನನ್ನು ಒಪ್ಪಿಸುವಾಗ ಹೆಮ್ಮೆಯಿಂ ಹೆಗಲೇರಿ ಹೊರಟ ನೆನಪು ಆವತ್ತು. ಕುಳಿತಲ್ಲಿ ನಿಂತಲ್ಲಿ ನಡೆವಲ್ಲಿ ನಿದ್ದೆಯಲಿ ನನ್ನನ್ನು ಅದ್ದಿಸುತ್ತಿದ್ದೆ ನಗುಗಣ್ಣಿನಲ್ಲೇ. ಯಾವತ್ತೂ ನನ್ನ ನೋಡ್ತಾ ಇದ್ದೀನಿ ನೀನು ನಗುಗಣ್ಣಿನಲ್ಲಿ ಅಂತ. ನಿನ್ನ ಹೃತ್ಸಾಗರದೊಳು ಏಳುವ ಭಾವೋರ್ಮಿಗಳ ತಾಡನಕ್ಕೆ ನಾನೇರು ತಿಳಿಯುತ್ತಿದ್ದೆ, ಏರುತ್ತಾ ಇಳಿಯುತ್ತಿದ್ದೆ, ನಾನೇರು ತಿಳಿಯುತ್ತಿದ್ದೆ. ನಿನ್ನ ಭಾವದ ಎತ್ತರ ನನಗೆ ಗೊತ್ತಾಗ್ತಾ ಇತ್ತು. ಕ್ಷತ್ರಿಯರು ಚಾಪವನ್ನು ಧರಿಸುವುದೇ ಲೋಕದಲ್ಲಿ ಆರ್ಥ ಶಬ್ದವು ಕೇಳಬಾರದು. ಕ್ಷತ್ರಿಯೈ ಧಾರ್ಯತೆ ಚಾಪಃ ಅನರ್ಥ ಶಬ್ದೋ ಭವೇದಿತಿ ಅಂತ ರಾಮ ಹೇಳುವಾಗ ಎಷ್ಟು ಸಲ ಹೇಳಿದ್ದಿ ನೀತಿ ಮಂತ್ರಣದಲ್ಲಿ ನಿನ್ನ ನೋಟವ ನೆಟ್ಟು ನನ್ನತ್ತಲು. ಹಾಗೆ ಹೇಳುವಾಗೆಲ್ಲ ನನ್ನನ್ನೇ ನೋಡ್ತಾ ಇದ್ದಿ ನೀನು ಅಂತ. ಚಾಪ ಅಂದ್ರೆ ಹೀಗಿರುತ್ತೆ ಅಂತ. ನಿನ್ನ ಮುಷ್ಟಿಯ ಬಿಗಿತ ನರ ನರದ ನಿಡುಗಸುವು ಆಲೀಢ ಭಂಗಿಯಿಂದೊಗೆವ ಕ್ಷಾತ್ರಿಯ ಉಗ್ರ್ಯ. ಜಾನಕಿಯ ಜಾನಿಸುವ ಹೆಂಗರುಳ ಬಿಸಿಯುಸಿರು ಮೊದಲರಿಯುತಿ ಮೊದಲರಿಯುತ್ತಿದ್ದವನು ಜೊತೆಗಾರನ ಜೊತೆಗಾರನ ನನಗೆ ಗೊತ್ತಾಗ್ತಾ ಇತ್ತದು. ಹ, ಕೋದಂಡವಿರದು ರಾಮನು ರಾಮನಲ್ಲ. ಹ, ಹೋಗ್ಬಿಟ್ಟಿದ್ದಾನೆ ಅವನು. ಇದೇ ತೀರ್ಮಾನ ಕೊಟ್ಟುಬಿಡುತ್ತೆ. ಕೋದಂಡವಿರದ ರಾಮನು ರಾಮನಲ್ಲ, ನಾ ಮೆರೆದೆ ರಾಘವನ ಬಾಹುದಂಡದಲ್ಲಿ ಒಬ್ಬಂಟೆಯುಳಿದೇನು ಒಬ್ಬಂಟೆಯುಳಿದೇನು ರಾಮನಂಟಿಲ್ಲದೆ ನನ್ನ ಚಿತ್ರಿಸಿದ ವಾಲ್ಮೀಕಿಗೆ ನತಿ.
ರಾಮಚಂದ್ರಾಯ ಜನಕರಾಜ ಚ ಮನೋಹರಾಯ ಮಾಮಕಾಯ ಭೀಷ್ಟದಾಯ ಮಹಿತಮಂಗಳಂ. ರಾಮಚಂದ್ರಾಯ ಜನಕರಾಜ ಮನೋಹರಾಯ ಮಾಮಕಾಭೀಷ್ಟದಾಯ ಮಹಿತಮಂಗಳಂ. ಕೋಸಲೇಶಾಯ ಮಂದಹಾಸದಾಸ ಪೋಷಣಾಯ ವಾಸವಾದಿ ವಿನುತ ಸತ್ವರಾಯ ಮಂಗಳಂ. ಕೋಸಲೇಶಾಯ ಮಂದಹಾಸದಾಸ ಪೋಷಣಾಯ ವಾಸವಾದಿ ವಿನುತ ಸತ್ವರಾಯ ಮಂಗಳಂ. ಚಾರು ಕುಂಕುಮೋಪೇತ ಚಂದನಾದಿ ಚರ್ಚಿತಾಯ ಹಾರಕಟಕ ಶೋಭಿತಾಯ ಭೂರಿ ಮಂಗಳಂ. ಪುಂಡರೀಕಾಕ್ಷಾಯ ಪೂರ್ಣಚಂದ್ರಾನನಾಯ ಅಂಡಜಾತವಾಹನಾಯ ಅತುಲ ಮಂಗಳಂ.